ಬೀರಪ್ಪ ಬಚ್ಚಮ್ಮನ ಭಕ್ತಿ ಭಾವಕ, ತಿರುಪತಿ ತಿಮ್ಮಪ್ಪ ಒಲತವರ ಗುಣಕ, ದೇವರ ದಯದಿಂದ ಕನಕ ದಾಸ ಹುಟ್ಟಿ ಬಂದೋ ಭಾವಕ. ಏ ಬೀರಪ್ಪ ಬಚ್ಚಮ್ಮನ ಭಕ್ತಿ ಭಾವಕ, ತಿರುಪತಿ ತಿಮ್ಮಪ್ಪ ಒಲತವರ ಗುಣಕ, ದೇವರ ದಯದಿಂದ ಕನಕ ದಾಸ ಹುಟ್ಟಿ ಬಂದ ಭಾವಕ. ತಾಯಿ ತಂದಿಗೆ ಹರುಷಾಗಿ ಮನಕ, ಬಾಳಿ ಸುಳಿ ಹಂಗ ಬೆಳೆದಾನು ಕನಕ. ತಾಯಿ ತಂದಿಗೆ ಹರುಷಾಗಿ ಮನಕ, ಬಾಳಿ ಸುಳಿ ಹಂಗ ಬೆಳೆದಾನು ಕನಕ. ತಾಯಿ ತಂದಿಗೆ ಹರುಷಾಗಿ ಮನಕ, ಬಾಳಿ ಸುಳಿ ಹಂಗ ಬೆಳೆದಾನು ಕನಕ. ತಾಯಿ ತಂದಿಗೆ ಹರುಷಾಗಿ ಮನಕ, ಬಾಳಿ ಸುಳಿ.